ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಶುಕ್ರವಾರ ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಹೊಲ್ದತ್ರ ಬೆಳಿಗ್ಗೆ ಮನೆ ಕೆಲಸ ಎಲ್ಲ ಮುಗಿಸಿ ಒಂದು 8:30ಗೆ ಹೋದೋಳು ಬರೋಷ್ಟೊತ್ತಿಗೆ ಕರೆಕ್ಟಾಗಿ 3 ಗಂಟೆ ಆಯಿತು. ನಮ್ಮದನ್ನು ಕೂಡ ಬೇಬಿಕಾರ್ನ್ ಮುರಿತಾಯಿದ್ರು, ಅಂದರೆ ಅದೇ ಮಾತೆ ಮುರಿತಾಯಿದ್ರು. ಹಾಗಾಗಿ ಲೇಟ್ ಆಯಿತು. ಒಂದೇ ಸರಿ ಟೆಂಪೋ ಕರೆಸಿ ಮೂಟೆಗಳೆಲ್ಲ ಎತ್ತು ಹಾಕೊಂಬರೋಷ್ಟೊತ್ತಿಗೆ 3 ಗಂಟೆ ಹಾಗೆ ಹೋಯಿತು. ಬರ್ತಿದ್ದಾಗೇ ಹಾಲು ಕರಿಯೋಣ, ಒಂದೇ ಸರಸು ಕೆಲಸನ ಮುಗಿಸ್ಕೊಳ್ಳೋಣ ಅಂತೇಳಿ ಹಾಲು ಕರಿಯೋಣ ಅಂತ ಕೂತ್ಕೊಂಡೆ. ಏನಂದರೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಟೋಟಲ್ಲು 3 ಹಸು ಇತ್ತು. ಇದೊಂದು, ಇನ್ನೂ ಒಂದಿತ್ತು, ಇನ್ನೊಂದದ್ದು ತುಂಬ ಪ್ರೆಗ್ನೆಂಟ್, ಅಂದರೆ ತುಂಬ ಫಲ ಆಗಿತ್ತು. ಅದನ್ನು ಕೊಟ್ಬಿಟ್ವಿ. ಅದಾದಮೇಲೆ ಇನ್ನೂ ಒಂದು ಕೊಟ್ಬಿಟ್ಟೆ. ನಾನು ಒಬ್ಳಿಗೆ ಸಾಕೋ ಕಷ್ಟ ಆಗುತ್ತೆ ಅಂತೇಳ್ಬಿಟ್ಟು ಈ ಹಸು ಕೂಡ ಕೊಟ್ಬಿಡ್ತೀನಿ ಇನ್ನೊಂದು 1 or 2 ಡೇಸಲ್ಲಿ. ಇದನ್ನು ಕೂಡ ಹೇಳಿದ್ದೀನಿ. ನಾನು ಅಮ್ಮವ್ರ ಮನೆಯಿಂದ ಬಾಣಂತನ ಮುಗಿಸ್ಕೊಬರ್ಬೇಕಾದ್ರೆ ಅಂದ್ಕೊಂಡಿದ್ದ ಪ್ಲಾನ್ ಏನಪ್ಪ ಅಂದರೆ, ಒಂದು ಇನ್ನೂ 3 ಹಸು ಇದೆ, ಅದರ ಜೊತೆಗೆ ಇನ್ನೊಂದು 1-2 ಚೆನ್ನಾಗಿರೋ ಹಸು ಮಾಡಿಕೊಂಡು, ನಮ್ಮ ಮನೆಯವರು ಮೇವೆಲ್ಲ ತಂದುಕೊಟ್ರೆ ಅವರು ಹೊಲ ಮನೆ ನೋಡ್ಕೊಂಡಿದ್ರೆ ನಾನು ಆರಾಮಾಗಿ ಮನೆ ಹತ್ರ ಹಸು ನೋಡಿಕೊಂಡು ಮಕ್ಕಳು ನೋಡ್ಕೊಂಡಿರ್ಬೋದು ಅಂತ ನಾನು ಏನೇನೋ ಪ್ಲಾನ್ಸ್ ಇಟ್ಕೊಂಡೆ. ಬಟ್ ಎಲ್ಲ ಉಲ್ಟಾ ಪಲ್ಟಾ ಆಗೋಗ್ಬಿಡ್ತು. ಬಟ್ ಈಗ ನಾನು ಒಬ್ಳ ಕೈಲೇ ಮೇಂಟೆನೆನ್ಸ್ ಮಾಡೋದಕ್ಕೆ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಸಹ ಕೊಟ್ಬಿಡ್ತೀನಿ. ಹಸು ಮಾರೋದಕ್ಕಂತೂ ತುಂಬಾ ಬೇಜಾರಾಗ್ತಿದೆ, ಬಟ್ ವಿಧಿ ಇಲ್ಲ, ಏನು ಮಾಡಲಿ. ನನಗೇನು ಲಾಸ್ ಅನ್ನೋದಕ್ಕಿಂತ ಒಬ್ಬರು ಇರಲೇಬೇಕು. ಅದಕ್ಕೆ ನಾನು ಹೇಳಿದ್ನಲ್ಲ, ಅವು ನಮ್ಮ ಮನೆಯವರಿದ್ದು ಅವರು ಮೇವೊಂದು ರೆಡಿ ಮಾಡಿಕೊಡ್ತಾಯಿದ್ರು ನನಗೆ ಅಂತಂದರೆ ಆರಾಮಾಗಿ ನನ್ನ ಮನೆ ಹತ್ರ ಮಕ್ಕಳು ನೋಡಿಕೊಂಡು ಹಸು ನೋಡಿಕೊಂಡು ಆರಾಮಾಗಿ ಮಾಡ್ತಿದ್ದೆ. ಬಟ್ ಎಲ್ಲದಕ್ಕೂ ಕೂಡ ನಾನೇ ಒಬ್ಬಳೇ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಹಸು ಇದನ್ನು ಕೂಡ ಕೊಟ್ಬಿಡ್ತೀನಿ. ಬಟ್ ಹಸು ಸಾಕೋದ್ರಿಂದ ಆರಾಮಾಗಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಹೇಳ ಅವೆಲ್ಲ ಬೇರೆ ಮಾತುಗಳೇನೇನೋ ಆಗ್ಬಿಡುತ್ತೆ ಬಿಡಿ, ಮಾಡ್ಕೊಂಡು ಹೋಗ್ಬೋದು. ಹಸು ನಮ್ಮ ಮನೇಲಿ ಇಬ್ಬರು ಇದ್ದರು, 3 ಜನ ಇದ್ದರು ಅಂತಂದರೆ ಆರಾಮಾಗಿ ಹಸು 1-2 3 ಹಸು ಮಾಡಿಕೊಂಡು ಪ್ರಾಫಿಟ್ ಎಲ್ಲ ಚೆನ್ನಾಗಿರುತ್ತೆ ಗೊತ್ತಾ. ನೋಡಿ, ನಾವೆಲ್ಲಾದರೂ ಸ್ಯಾಲ್ರಿಗೆ ಹೋಗ್ತೀವಿ ಅಂತಂದರೆ ಅವರು 1 or 2 days late ಮಾಡ್ಬೋದು, 3 ಡೇಸ್ 4 ಡೇಸ್ ಒಂದೊಂಥರ ಇರಿಟೇಷನ್ಸ್ ಇರುತ್ತೆ. ಬಟ್ ಹಾಲಿನ ಪೇಮೆಂಟ್ ಹಂಗಿರಲ್ಲ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಇದ್ರದ್ದು ಪ್ರೊಸೀಜರ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇನ್ಸುರೆನ್ಸ್ ಕೊಡ್ತಾರೆ, ಆಯಿತು, ಹಸು ಇನ್ಸುರೆನ್ಸ್ ಇರುತ್ತೆ. ಜೊತೆಗೆ ಮನೆಯವ್ರಿಗೆ ಯಾರು, ನಾನೀಗ ನನ್ನ ಹೆಸ್ರಲ್ಲಿ ಹಾಲು ಹಾಕ್ತಾ ಇದ್ದಿದ್ದು, ನನ್ನ ಹೆಸರಲ್ಲಿ ಇನ್ಸುರೆನ್ಸ್ ಇರುತ್ತೆ, ನನಗೆ ನನ್ನ ಗಂಡ ಮಕ್ಳಿಗೆ ಇನ್ಸುರೆನ್ಸ್ ಇರುತ್ತೆ. ವರ್ಷದಲ್ಲಿ ಒಂದು ಈ ಟೈಮಲ್ಲಿ ಅಂತೇಳಿ ಇನ್ಸುರೆನ್ಸ್ ಎಲ್ಲ ಮಾಡಿರ್ತಾರೆ, ಆ ಟೈಮಲ್ಲಿ ಇನ್ಸುರೆನ್ಸ್ ಮಾಡಿಸ್ಕೋತಾರೆ. ಬಟ್ ನಮ್ದು ಏನಾಯಿತು ಅಂದರೆ, ನಮ್ಮ ದುರದೃಷ್ಟಕ್ಕೆ ನಾವು ಹಾಲು ಹಾಕೋ ಅಷ್ಟೊತ್ತಿಗಾಗಲೇ ಇನ್ಸುರೆನ್ಸ್ ಮಾಡೋದು ಕ್ಲೋಸ್ ಆಗಿಬಿಟ್ಟಿತ್ತು. ನಾವೀಗಿನ್ನೂ ಹಾಲು ಹಾಕೋಕ್ಕೆ ಶುರು ಮಾಡಿ ಒಂದು ವರ್ಷದ ಮೇಲೆ 2-3 ತಿಂಗಳಾಗಿರ್ಬೋದೇನೋ ಅಷ್ಟೇ, ವರ್ಷ 2-3 ತಿಂಗಳು ಆಗಿಲ್ವೇನೋ, ಅಷ್ಟು ಕಡಿಮೆ ಅವಧಿ. ಅಷ್ಟೊತ್ತಿಗೆ ಅದು ಕ್ಲೋಸ್ ಆಗಿಬಿಟ್ಟಿತ್ತು. ಹಂಗಾಗಿ ನಮ್ದು ಇನ್ಸುರೆನ್ಸ್ ಏನು ಪ್ರಾಫಿಟ್ ಸಿಗಲಿಲ್ಲ. ಬಟ್ ಈಗ ಆಲ್ರೆಡಿ ಹಾಕ್ತಿರೋರು, ಮುಂದಕ್ಕೆ ಹಾಕೋರೆಲ್ರಿಗೂ ಕೂಡ ಇದ್ರಲ್ಲಿ ಇದೊಂದು ಪ್ರಾಫಿಟ್ ಇರುತ್ತೆ. ಮತ್ತು ಯಾವುದೋ 2 ರೂಪಾಯಿ ಕಾಸು ಏನೋ ಅಂತ ಹೇಳ್ತಾರೆ, ಅದು ಇನ್ ಮಿಲ್ಕ್ ಇನ್ಸೆಂಟಿವ್ಸ್ ಅಂತ ಬರುತ್ತೆ, ಅದೊಂದು ಬರುತ್ತೆ. ವರ್ಷಕ್ಕೊಂದ್ಸರಿ ಬೋನಸ್ ಅಂತ ಬರುತ್ತೆ ಹಸುದು.
ಹಂಗಾಗಿ ತುಂಬ ಚೆನ್ನಾಗಿರುತ್ತೆ. ಅದ್ರದ್ದು ಮೇಂಟೆನೆನ್ಸ್ ಇರುತ್ತೆ. ಒಂದೆರಡು ಮೂರು ಹಸು ಮಾಡಿಕೊಂಡು ಸ್ವಂತ ಮೇವು ಮಾಡ್ಕೊಂಡ್ವಿ ಅಂತಂದರೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ. ನಂದು ಕೂಡ ಹಾಲೆಲ್ಲ ಕರೆದಾಯಿತು. ಕರೆದು ನನ್ನ ಫ್ರೆಂಡ್ ಒಬ್ಬ ಬರ್ತಾನೆ, ನನ್ನ ಕ್ಲಾಸ್ಮೇಟ್ ಅಲ್ಲೇ, ಅವ್ರು ಇಲ್ಲಿಂದ ಡೈರಿಗೆ ತೊಗೊಂಡು ಹೋಗೋದಲ್ವ, ಹಾಗಾಗಿ ನಾನು ಹಾಲು ಕರೆದ್ಬಿಟ್ಟು ಅಲ್ಲೇ ರೋಡಲ್ಲೇ ಇಟ್ಬಿಡ್ತೀನಿ ಟೀಪಾನು, ಅವ್ನು ಬಂದು ತೊಗೊಂಡು ಹೋಗ್ತಾನೆ. ಹಾಗಾಗಿ ಹಾಲೆಲ್ಲ ಕರೆದು ಅದ್ರದ್ದೆಲ್ಲ ಕ್ಲೀಯಲ್ಲಿ ಕೊಟ್ಟಿಗೆ ಎಲ್ಲ ನೀರೆಲ್ಲ ಸಗಣಿ ಎಲ್ಲ ಎತ್ತಾಕಿ ಇದು ಕೆಲಸ ಮುಗಿದ್ರೆ ಸಂಜೆ ಹಸು ಕೆಲಸ ಎಲ್ಲ ಮುಗ್ದಂಗೆ. ಇನ್ನೇನಿದ್ರು ರಾತ್ರಿಗೆ ಮಲ್ಕೋಬೇಕಾದ್ರೆ ಇಲ್ಲ ಒಂದು 7 ಗಂಟೆ 7:30ಗೆ ಇನ್ನೊಂದು ಸರಿ ಮೇವು ಹಾಕ್ಬಿಟ್ಟು ನಾನು ಮೇವು ಹಾಕಿರ್ತೀನಿ. ನಾನೊಂದು 9:30 10 ಗಂಟೆವರೆಗೂ ಅಷ್ಟೊತ್ತವರೆಗೂ ಎಚ್ಚರ ಇರ್ತೀನಲ್ವ, ಅವಾಗ ಬಂದು ಬಂದು ಅದ್ರ ಮೇವೇನಾದರೂ ಚಣ್ಣಿಯಿಂದ ಆಚೆಗೆ ಹಾಕಿದರೆ ಅದನ್ನೆಲ್ಲ ಎತ್ತಾಕೋದು, ಮತ್ತು ಅದೇನು ಸಗಣಿ ಹಾಕಿರುತ್ತಲ್ವ ಅದನ್ನೆಲ್ಲ ಅಲ್ಲಲ್ಲೇ ಎತ್ತಾಕೊಂಬಿಡ್ತೀನಿ. ನಾನು ಅವಾಗಿಂದ ಅಲ್ಲಲ್ಲೇ ಆಲ್ಮೋಸ್ಟ್ ಕ್ಲಿಯರ್ ಮಾಡ್ಕೊಂಬಿಡ್ತೀನಿ. ಇಲ್ಲಿ ಹುಡುಗರುಗಳು ಕೂಡ ಬಂದಿದ್ದಾರೆ, ಅಂದರೆ ನಮ್ಮ ಸಚ್ಚು ಫ್ರೆಂಡ್ಸು, ಅಂಗನವಾಡಿ ಫ್ರೆಂಡ್ಸು, ಅವರಿಬ್ಬರು ಅಕ್ಕ ಅಣ್ಣ ತಂಗಿ ಇಬ್ಬರು ಸಚ್ಚು ಇಲ್ವಾ ಆಂಟಿ ಅಂತ ಅಂದ್ಕೊಂಡು ಬಂದರು. ಅವನು ಅವ್ರ ಅತ್ತೆ ಮನೆ ತನಕ ಹೋಗಿದ್ದ. ಹಂಗಾಗಿ ಅವರು ನಾನು ಇದನ್ನೆಲ್ಲ ಒಬ್ಬಳೇ ಇರ್ತೀವಿ ಆಂಟಿ ಸ್ವಲ್ಪ ಹೊತ್ತು ನಿಮ್ಮ ಮನೆ ಹತ್ರನೇ ಅಂದರು. ಆಯ್ತು ಇರ್ರಪ್ಪ ಅಂತ ಹೇಳ್ಬಿಟ್ಟು ನಾನು ಒಟ್ಟಿಗೆ ಹಸು ಕೆಲಸ ಎಲ್ಲ ಮುಗಿಸಿ, ನಾನು ಹೊಲ್ದವಿಂದ ಬಂದಿದ್ದು ಲೇಟ್ ಆಯ್ತಲ್ವ, 3 ಗಂಟೆ ಆಗಿತ್ತು, ಊಟ ಮಾಡಿರಲಿಲ್ಲ. ನಾವು ಪಕ್ಕದ ಮನೇಲಿ ಮಜ್ಜಿಗೆ ಸೆಲ್ಬಿದ್ರಂತೆ, ನಾನು ಸ್ವಲ್ಪ ಮಜ್ಜಿಗೆ ಹಾಕ್ಸ್ಕೊಂಬರೋಣ ಅಂತ ಹೋದೆ, ಕೊಟ್ಟರು. ಚೆನ್ನಾಗಿರುತ್ತೆ. ನನಗೆ ಮಧ್ಯಾಹ್ನ ಟೈಮು ಇದು ಬಿಸಿಲಿಗೆ ಅದಕ್ಕೂ ಏನು ಸಾಂಬಾರಿದ್ರು ಸಾಂಬಾರಲ್ಲಿ ತಿನ್ನೋಕ್ಕೆ ಆಗಲ್ಲ. ನನಗೆ ಕಂಪಲ್ಸರಿ ಮಜ್ಜಿಗೆ ಅಥವಾ ಮೊಸರು ಇರಲೇಬೇಕು. ನನಗೆ ಬೇಕು ಅಂದರೆ ಬೇಕಷ್ಟೇ, ಅಲ್ಲಿ ಸಿಗಲಿಲ್ಲ ಅಂದರೆ ಹೇಗಾದರೂ ಅಂಗಡಿಲ ಹೆಂಗಾದರೂ ತಗೊಂಡೇ ತಿನ್ನೋದು ನಾನು, ಇಲ್ಲಾಂದ್ರೆ ತಿನ್ನೋಕ್ಕಾಗಲ್ಲ. ಊಟ ಹಾಕ್ಕೊಂಡು ಅವಳು ಪಾಪ ಕೂಡ ಆಂಟಿ ನಾನು ತಿಂತೀನಿ ಅಂತ ಹೇಳಿದ್ಲು. ಅವಳಿಗೂ ಹಾಕ್ಕೊಟ್ಬಿಟ್ಟು ಅವಳು ಬೇಗ ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಏ ಚೆನ್ನಾಗಿದೆ ಹಾಗೆ ಹೇಗೆ ಅಂತೇಳಿ ಅವಳಿಗೂ ತಿನ್ನಿಸಿ ನಾನು ತಿನ್ಕೊಂಡೆ. ಫೈನಲಿ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಏನಾದರೂ ಮಾಡೋಣ ಅಂತೇಳಿ ಬೆಳಿಗ್ಗೆ ಸೊಪ್ಪು ಸಾರು ಮಾಡಿಕೊಂಡು ಮಾತೆ ಮುರಿಯೋರ್ಗೂ ಕೂಡ ಆಳುಗಳಿಗೂ ಕೂಡ ತೊಗೊಂಡೋಗಿದ್ನಲ್ವ, ಸೊಪ್ಪು ಸಾರಿಗೆ ನಂಚ್ಕೊಳ್ಳೋಕೆ ಏನಾದರೂ ಬೇಕು ಅಂತೇಳ್ಬಿಟ್ಟು ಈವ್ನಿಂಗ್ ಸ್ನ್ಯಾಕ್ಸ್ಗೂ ಆಗುತ್ತೆ, ನಂಚ್ಕೊಳ್ಳೋಕೆ ಊಟಕ್ಕೂ ಆಗುತ್ತೆ ಅಂತೇಳಿ ಒಂದೆರಡು ಮೂರು ಈರುಳ್ಳಿ, ಒಂದೇ ಚೂರು ಚಕ್ಕೆ ಮತ್ತು ಒಂದೆರಡು ಲವಂಗ, ಅದಾದ ಮೇಲೆ ಒಂದು 4-5 ಎಸಳು ಬೆಳ್ಳುಳ್ಳಿ, ಇಷ್ಟನ್ನು ಕೂಡ ನೆಂದಿರೋ ಕಾಳು ಜೊತೆಗೆ ಹಾಕಿ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡೆ. ಅದು ಹಿಟ್ಟು ಕೂಡ ತುಂಬ ಚೆನ್ನಾಗಾಗಿತ್ತು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ನನಗೆ ಶೇಪೆಲ್ಲ ಕರೆಕ್ಟಾಗಿ ಬರಲ್ಲ, ಆದ್ರೂ ಹೇಗೋ ಟ್ರೈ ಮಾಡ್ತೀನಿ, ಹೆಂಗೋ ಹಾಗೆ ಹಿಂಗೆ ಹೆಂಗೋ ಮಾಡಿಕೊಂಡು ಹಾಕ್ತಾಯಿದ್ದೆ. ಬಟ್ ಟೇಸ್ಟ್ ಅಂತೂ ಚೆನ್ನಾಗಿ ಬರ್ತಾಯಿತ್ತು. ಸ್ಟಾರ್ಟಿಂಗ್ ಮಾಡಿದ್ದು ಒಂದು ಸ್ವಲ್ಪ ಕಪ್ಪಗಾಗೋಯ್ತು, ಎಣ್ಣೆ ಜಾಸ್ತಿ ಕಾದೋಗಿತ್ತು. ಇನ್ನೊಂದು ಒಬ್ಬೆ ಇತ್ತು, ಅದನ್ನು ಕೂಡ ಹಾಕ್ತಾಯಿದ್ದೆ. ಚೆನ್ನಾಗಿ ಬರ್ತೈತೆ ಫ್ರೆಂಡ್ಸ್. ನನಗೆಲ್ಲ ಫಸ್ಟೆಲ್ಲ ಬರ್ತಾ ಇರಲಿಲ್ಲ ಇದು ವಡೆ ಮಾಡೋದಕ್ಕೆಲ್ಲ. ನನಗೆ ಅದಕ್ಕೆ ಫಸ್ಟ್ ಟೈಮ್ ಮಾಡಿದಾಗ ಯಾವಾಗಲೂ ಒಂದ್ಸರಿ ಟೆನ್ಷನ್ ಆಗಿಬಿಟ್ಟಿತ್ತು, ನನಗೆ ಬರುತ್ತೋ ಇಲ್ವೋ. ಆಮೇಲೆ ನಂಗೆ ನಮ್ಮಮ್ಮರ ಮನೇಲೆಲ್ಲ ಅಮ್ಮರೆಲ್ಲ ಒಳ್ಳಲ್ಲೇ ರುಬ್ಬಿಟ್ಟು ಮಾಡೋದು, ಅಲ್ಲೆಲ್ಲ ನಮ್ಮ ದೊಡ್ಡಮ್ಮ ಚೆನ್ನಾಗಿ ಮಾಡುತ್ತೆ ವಡೆ ಬೋಂಡ ಎಲ್ಲ. ನಾನು ಲಾಸ್ಟ್ ಟೈಮ್ ವಿಡಿಯೋ ಕೂಡ ಮಾಡಾಕಿದ್ದೆ, ಅವರೇ ಮಾಡೋದು. ಬಟ್ ಇಲ್ಲಿ ನಮ್ಮ ಅತ್ತೆ ಮನೆಗೆ ಬಂತಪ್ಪ ಅಂತಂದರೆ ನಾನು ಮಾಡ್ತೀನಿ, ಚೆನ್ನಾಗಿ ಬರುತ್ತೆ, ಏನಿಲ್ಲ. ಇವತ್ತು ಕೂಡ ಸಖತ್ತಾಗಿ ಬರುತ್ತೆ. ಇನ್ನೊಂದು ಚಟ ಏನಪ್ಪ ಅಂತಂದರೆ ಸಂಜೆ ಟೀಗೆ ಸ್ನ್ಯಾಕ್ಸ್ ಇರಲೇಬೇಕು ಗೊತ್ತಾ, ಏನಾದರೂ ಒಂದು ಇರಬೇಕು. ಅದರಲ್ಲೂ ನಾನು ಹೊಲ್ದ ಹತ್ರದಿಂದ ಟಯರ್ಡಾಗಿ ಬಂದಾಗಂತೂ ಸ್ನ್ಯಾಕ್ಸ್ ಏನಾದರೂ ಒಂದು ಹೆಲ್ದಿಯಾಗಿ ಏನಾದರೂ ಇರಬೇಕು. ಹಂಗಂತ ವಡೆ ಏನಾದರೂ ಹೆಲ್ದಿ ಫುಡ್ ಅನ್ಬೇಡಿ, ಹೆಲ್ದಿ ಅನ್ನೋದಕ್ಕಿಂತ ಜಾಸ್ತಿ ಡೀಪ್ ಫ್ರೈ ಆಗುತ್ತೆ ಆಯಿಲಲ್ವ, ಅದನ್ನು ಅಷ್ಟು ಹೆಲ್ತ್ಫುಲ್ ಅಲ್ಲ ಅದನ್ನು ತಿನ್ನೋದು. ಬಟ್ ತುಂಬ ದಿನ ಆಗಿತ್ತು ನಮ್ಮ ಮನೆಯಲ್ಲಿ ವಡೆ ಮಾಡಿ, ಒಂದು 6-7 ತಿಂಗಳಾಗಿತ್ತು. ನೀವು ಮಾಡೋಣ ಅಂತ ಅನ್ಕೋತಿದ್ದೆ. ಹಾಗಾಗಿ ಇವತ್ತು ಸ್ನ್ಯಾಕ್ಸಿಗೂ ಆಗುತ್ತೆ, ಊಟಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿದೆ. ಬೆಕ್ಕು ಬಂತು, ಹಾಲು ಹಾಕು ಅಂತ ಹೇಳ್ಬಿಟ್ಟು ಅಂತ ಕಿರ್ಚ್ಕೋತಾ ಇದೆ. ಸೊ ಫೈನಲಿ ವಡೆ ಮತ್ತು ಟೀ ರೆಡಿ ಆಯಿತು. ಬಿಸಿ ಬಿಸಿ ಟೀ ಜೊತೆಗೆ ಬಿಸಿ ಬಿಸಿಯಾಗಿರೋಂಥ ವಡೆ ಸಖತ್ತಾಗಿತ್ತು ಕಾಂಬಿನೇಷನು. ಅಷ್ಟೊತ್ತಿಗೆ ನಮ್ಮ ಸಚ್ಚು ಅವರತ್ತೆ ಮನೆಯಿಂದ ಬಂದು, ಓಡ್ ಬಂದ ಮಮ್ಮಿ ಅಂತ ಅಂದ್ಕೊಂಡು ಬಂದವನಿಗೆ ಅವನಿಗೂ ಕೂಡ ಸ್ವಲ್ಪ ಹಣ್ಣೇನಾದರೂ ಕೊಡೋಣ ಅಂತೇಳಿ ಕೊಟ್ಟೆ. ಕೊಟ್ಟಾದಮೇಲೆ ಅಷ್ಟೊತ್ತಿಗೆಲ್ಲ ಕೆಲಸ ಎಲ್ಲ ಮುಗಿಸಿ ಟೈಮ್ ಆಗಿತ್ತು. ಬೇಬಿ ಕಾರ್ನ್ ಹುರಿದಿದ್ವಲ್ವ, ಅದು ಪೀಡು ಬಿಡಿಸಾಗಿರುತ್ತೆ, ಪೀಡ್ ಅಂತ ಹೇಳ್ತಾರೆ, ಅದನ್ನು ತೊಗೊಂಬರೋಣ ಅಂತೇಳಿ ಬಂದೆ ನಾನು. ಅವ್ರು ಇನ್ನೂ ಬಿಡಿಸ್ತಾಯಿದ್ರು. ಆಲ್ರೆಡಿ ಒಂದು 2-3 ಚೀಲ ಆಗಿತ್ತು, ಅದನ್ನೇ ತೊಗೊಂಡು ಹೋಗು ಅಂತಂದರು. ಇವತ್ತು ಬೆಳಗ್ಗೆ ಹೊಲ್ದತ್ರ ಇವ್ರು ಒಂದು 10 ಗಂಟೆಗೆ ಮುಗಿಸ್ಕೊಂಡು ಹೋದ್ರು, ಇನ್ನೊಂದು ಆಂಟಿ ಲೇಟಾಗಿ ಬಂದರು. ಹಾಗಾಗಿ ಸ್ವಲ್ಪ ನನಗೂ ಲೇಟ್ ಆಯಿತು, ಅವರೊಬ್ಬರೇ ಇರ್ತಾರಂತೇಳಿ ಅವ್ರಿಗೂ ಹೆಲ್ಪ್ ಮಾಡಿಕೊಂಡು ನಾನು ಬಂದಿದ್ದೆ 3 ಗಂಟೆ. ಅವರು ಟ್ಯಾಕ್ಟ್ರೆಲ್ಲ ಕರ್ಸ್ಕೊಂಡು ಎತ್ಕೊಂಬರೋಷ್ಟೊತ್ತಿಗೆ ಟೈಮ್ ಆಯಿತು. ಇವತ್ತು ನಮ್ಮದು 5ನೇ ಕುಯ್ಲು, ಆದರೂ ಕೂಡ ಪೀಡು ಸಖತ್ತಾಗಿ ಬರುತ್ತೆ. ಯಾಕಂದರೆ ಫಸ್ಟು ಸೆಕೆಂಡು ತರ್ಡಲ್ಲಿ ಒಂಥರ ಚೆನ್ನಾಗಿರುತ್ತೆ, ಇನ್ನು ಫೋರ್ತು ಫಿಫ್ತ್ ಆಯಿತು
ಅಂದರೆ ತುಂಬ ಚಿಕ್ಕ ಚಿಕ್ಕದಾಗೆ ಮೋಟು ಮೋಟಾಗೆ ಬಂದ್ಬಿಡುತ್ತೆ. ಬಟ್ ಇದು ಚೆನ್ನಾಗಿ ಬಂದಿತ್ತು.
ನನ್ನ ಇವತ್ತಿನ ಸಂಜೆಯ ಕತೆ ಫ್ರೆಂಡ್ಸ್. ಮತ್ತಷ್ಟು ವಿಡಿಯೋಕ್ಕಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care friends.